ಓಂ ಶಾಂತಿ. ಮರಗೆಣಸಿನ ಬಿತ್ತನೆ ಬಗ್ಗೆ ಈ ಕಿರುಚಿತ್ರದಲ್ಲಿ ಹೇಳಲಾಗಿದೆ. ನಮಸ್ಕಾರ ವೀಕ್ಷಕರೇ, ನಾನು ಶೋಭಾ ಮಾತಾಡ್ತೀನಿ Marali Boomadilige ನೈಸರ್ಗಿಕ ತೋಟದಿಂದ. ಮರಗೆಣಸನ್ನ ಕಟಾವು ಮಾಡಿ ನಾವು ಹಪ್ಪಳ ಮಾಡಿ ಹಾಗೆ ಬೇರೆ ಬೇರೆ ತಿನಿಸುಗಳನ್ನ ಮಾಡಿ ಬೀಜದ ಕಡ್ಡಿಗಳನ್ನು ಸಹ ಎಲ್ರಿಗೂ ಕಳಿಸ್ಕೊಟ್ಟಿದ್ದಾಯಿತು. ಈಗ ಬಿತ್ತನೆ ಮಾಡೋದ್ರ ಬಗ್ಗೆ ಮಾಹಿತಿನ ನಾನು ನಿಮ್ಗೆ ಇಲ್ಲಿ ಹೇಳ್ತಾ ಇದ್ದೀನಿ. ತುಂಬ ಜನಕ್ಕೆ ಇದು ಉಪಯೋಗ ಆಗತ್ತೆ ಅಂತ ಅಂದ್ಕೊಂಡು. ಮರಗೆಣಸನ್ನ ನಾವು ಕಟಾವೆಲ್ಲ ಮಾಡಾದ್ಮೇಲೆ ಅದ್ರದ್ದು ಏನು ಕಡ್ಡಿಗಳು ಬಂದಿರುತ್ತೆ ಅಂದರೆ ಸಿಹಿಗೆಣಸು ಬಳ್ಳಿ ಥರ ಬಂದಿರುತ್ತೆ, ಕೆಳಗಡೆ ನಮಗೆ ಸಿಹಿಗೆಣಸು ಸಿಗುತ್ತೆ. ಮರಗೆಣಸಲ್ಲಿ ಹೆಸರೇ ಹೇಳ್ದಂಗೆ ಇದು ಬಿಟ್ಟರೆ ಮರ ಥರ ದೊಡ್ಡದಾಗಿ ಗಿಡ ಆಗುತ್ತೆ. ಏನು ನುಗ್ಗೆ ಮರಗಳು ಬೆಳೆಯುತ್ತೆ ಆ ಥರ ಮರಗೆಣಸು ಗಿಡ ಬೆಳೆದಿರುತ್ತೆ. ಅದು ಎಲೆಗಳನ್ನೆಲ್ಲ ಮೇಲೆ ಕಟ್ ಮಾಡಿ ಮಧ್ಯದಲ್ಲಿರೋ ಅಂಥ ಸ್ಟೆಮ್ಮು ಅಥವಾ ಅದ್ರದ್ದು ಏನು ಕಾಂಡ ಅಂತ ಹೇಳ್ತೀವಿ, ಅದನ್ನು ನಾವು ಬಿತ್ತನೆ ಆಗಿ ಅದನ್ನೇ ಬೀಜವಾಗಿ ಬಳಸಬೇಕಾಗತ್ತೆ. ಕೆಳಗಡೆ ನಾವು ಯಾವಾಗ ಗಿಡದಲ್ಲಿ ಹೂವು ಆಗುತ್ತೆ, ಹೂವು ಆದಾಗ ನಮಗೆ ಕೆಳಗಡೆ ಗಡ್ಡೆ ಹದ ಇದೆ ಅಂತ ಹೇಳಿ ಆವಾಗ ನಾವು ಗಡ್ಡೆನ ತಗೊತೀವಿ. ಗಡ್ಡೆ ತಗೊಂಡಾದ್ಮೇಲೆ ಮೇಲ್ಗಡೆ ತುದಿಲಿರೋ ಎಲೆಗಳನ್ನೆಲ್ಲ ತೆಗೆದು ಮಧ್ಯದಲ್ಲಿ ಚೆನ್ನಾಗಿ ಬಲಿತಂಥ ಕಾಂಡಗಳನ್ನೇ ನಾವು ಬಿತ್ತನೆ ಬೀಜವಾಗಿ ಬಳಸಬೇಕಾಗತ್ತೆ. ನೀವು ವಿಡಿಯೋದಲ್ಲಿ ನೋಡ್ತಾ ಇದ್ದೀರಿ, ನಾವು ಅದನ್ನೇ ಮಾಡ್ತಾ ಇರೋದನ್ನ ತೋರಿಸ್ತಾ ಇದ್ದೀವಿ. ಇದನ್ನು ನಾವು ಎರಡು ಮೂರು ಕಣ್ಣುಗಳಿರೋ ಅಷ್ಟಾದರೂ ಕನಿಷ್ಠವಾಗಿ ನಾವು ಒಂದಡಿ ಮುಕ್ಕಾಲಡಿಗೆ ನಿಮ್ಮ ಅನುಕೂಲಕ್ಕೆ ತಕ್ಕಂಗೆ ನೀಟಿಗೆ ಕಟ್ ಮಾಡ್ಕೋಬೇಕು. ಈ ಕಾಂಡಗಳನ್ನ ಕಟ್ ಮಾಡ್ಕೊಂಡಾದ್ಮೇಲೆ ನಾವು ಇದನ್ನು ಬಿತ್ತನೆ ಬೀಜವಾಗಿ ಬಳಸುವಾಗ ಮಣ್ಣನ್ನು ನೀವು ಮುಂಚೆನೇ ಏರ್ಮಡಿ ಮಾಡಿಟ್ಕೊಂಡ್ರೆ ಅಥವಾ ಉಳುಮೆ ಮಾಡಿಟ್ಕೊಂಡು ನಿಮ್ಮ ಅನುಕೂಲಕ್ಕೆ ತಕ್ಕಂಗೆ ಭೂಮಿನ ರೆಡಿ ಮಾಡ್ಕೊಂಡಿದ್ದಾಗ ಆದಷ್ಟು ಏರ್ಮಡಿ ಮಾಡ್ಕೊಳ್ಳೋದ್ರಿಂದ ಗೆಡ್ಡೆ ಗೆಣಸುಗಳನ್ನ ಬೆಳೆಯೋದಕ್ಕೆ ತುಂಬ ಸುಲಭ ಆಗುತ್ತೆ. ಅವು ಬೇರು ಬಿಡೋದಕ್ಕೆ ಸುಲಭ ಆದಷ್ಟು ಆ ಬೇರುಗಳೇ ನಿಮಗೆ ಗಡ್ಡೆ ಆಗಿ ಮುಂದೆ ಬೇಗ ಸಿಗೋದ್ರಿಂದ ಏರ್ಮಡಿ ಮಾಡ್ಕೊಂಡಿದ್ದಷ್ಟು ಒಳ್ಳೆಯದು. ನಾವೀಗ ಸ್ವಲ್ಪ ಮಣ್ಣನ್ನು ಲೂಸ್ ಮಾತ್ರ ಮಾಡ್ಕೊಂಡಿದ್ದೀವಿ. ಮಾಡಿಕೊಂಡು ಆ ಕಡ್ಡಿಗಳನ್ನ ನಾವು ನಲವತ್ತೈದು ಡಿಗ್ರಿ ಥರ ತುಂಬ ಸ್ಟ್ರೈಟಿಗೆ ನಿಲ್ಲಿಸಬಾರ್ದು, ಸ್ವಲ್ಪ ಸುಟ್ಟೆಗೆ ನಾವು ಆ ಥರ ಹಾಕ್ತೀವಿ. ಒಂದು ಅಥವಾ ಎರಡು, ಕನಿಷ್ಠ ಒಂದು ಅಥವಾ ಗರಿಷ್ಠ ಎರಡು ಕಣ್ಣು ಭೂಮಿಗೆ ಹೋಗೋ ಥರ ನಾವು ನೆಟ್ಟಿ ಮೇಲ್ಗಡೆ ಎರಡು ಕಣ್ಣು ಬರೋ ಥರ ಬಿಟ್ಟಿದ್ರೆ ನಿಮಗೆ ಒಂದು ವಾರದಿಂದ ಹತ್ತು ದಿವಸದೊಳಗಡೆ ಅದು ಎಲ್ಲ ಕಣ್ಣು ಬಂದು ನಿಮಗೆ ಎಲೆಗಳು ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಇದು ಹೀಗೆ ಬೆಳ್ಕೊಂಡು ಹೋಗುತ್ತೆ, ನೀರಾವರಿ ಇರಬೇಕಾಗತ್ತೆ. ಹತ್ತು ತಿಂಗಳೊಳಗಡೆ ನಿಮಗೆ ದೊಡ್ಡದಾಗಿ ಗಿಡ ಬೆಳೆದು ಮತ್ತು ಹೂವು ಆಗಿರುತ್ತೆ, ಮತ್ತು ನೀವು ಗೆಡ್ಡೆ ಗೆಣಸುಗಳನ್ನ ತಗೋಬೋದು. ಮರಗೆಣಸಲ್ಲಿ ತುಂಬ ರೀತಿಯ ಪದಾರ್ಥಗಳನ್ನ ನಾವು ಮಾಡ್ಬೋದು, ಪೌಡ್ರು ಸಹ ಮಾಡ್ಬೋದು. ಇದ್ರ ಬಗ್ಗೆ ನಾನು ಹಿಂದಿನ ವಿಡಿಯೋದಲ್ಲಿ ಹೆಚ್ಚಾಗಿ ಮಾಹಿತಿ ಕೊಟ್ಟಿದ್ದೀನಿ. ಇದು ಬಿತ್ತನೆ ಬೀಜಕ್ಕೆ ಮಾತ್ರ ಸೀಮಿತ ಆಗಿರುತ್ತೆ ಈ ಕಿರುಚಿತ್ರ ಅಂತೇಳಿ. ಈ ರೀತಿ ನೀವು ಬಿತ್ತನೆ ಬೀಜನ ಮಾಡಬೇಕು. ಹಾಗೂ ಡಿಸ್ಟೆನ್ಸ್ ಎಷ್ಟು ಕೊಡಬೇಕು ಅನ್ನೋದು ನಿಮ್ಮ ನಿಮ್ಮ ತೋಟದ ವಿಸ್ತೀರ್ಣ ಹಾಗೂ ನೀವು ಮೇನ್ ಕ್ರಾಪ್ ಮಾಡಿದ್ದೀರಾ, ಇಂಟ್ರ್ ಕ್ರಾಪ್ ಮಾಡಿದ್ದೀರಾ ಎಷ್ಟು ಅನ್ನೋದ್ರ ಮೇಲೆ ಕಸ್ಟಮೈಸ್ ಮಾಡ್ಕೋಬೇಕಾಗತ್ತೆ. ಸೊ ಮಿನಿಮಮ್ ಗಿಡದಿಂದ ಗಿಡಕ್ಕೆ ನೀವು ಒಂದೂವರೆ ಎರಡು ಅಡಿನಾದರೂ ಕೊಡಬೇಕು. ಸಾಲಿಂದ ಸಾಲಿಗೆ ಮೂರಡಿ ನಾಲ್ಕು ಅಡಿ ಕೊಟ್ಟಷ್ಟು ತುಂಬ ಒಳ್ಳೆಯದು. ಈ ರೀತಿ ಮಾಡಿಕೊಂಡು ನೀವು ಮರಗೆಣಸನ್ನು ಬದುಗಳಲ್ಲಿ ಅಥವಾ ಖಾಲಿ ಇದ್ದಂಥ ಜಾಗಗಳಲ್ಲಿ ಬೆಳ್ಕೊಂಡಿದ್ದೆ ಆದರೆ ಯಾವುದೇ ಥರ ಮುತುವರ್ಜಿನೂ ಕೇಳ್ದಲೆ ಸುಲಭವಾಗಿ ಬೆಳೆಬಹುದಂತ ಇದು ಗಿಡ ಆಗಿರುತ್ತೆ. ಜಾನುವಾರುಗಳಿಗೂ ಸಹ ನಾವು ಇದನ್ನು ಮೇವಾಗಿ ಬಳಸ್ಬೋದು. ಎಲೆಗಳನ್ನೂ ಅಷ್ಟೇ, ಹಾಗೆ ಗೆಡ್ಡೆ ಗೆಣಸನ್ನು ಸಹ ಬಳಸ್ಬೋದು. ಇದರಲ್ಲಿ ನಮಗೆ ಹಾಲಿನ ಪ್ರಮಾಣ ಹೆಚ್ಚಾಗಿ ಸಿಗುತ್ತೆ. ಮತ್ತು ಹೈನುಗಾರಿಕೆ ಅಲ್ದಲ್ಲೇ ನಾವು ಕುರಿಗಳು ಕೋಳಿಗಳಿಗೂ ಸಹ ಇದನ್ನು ಬಳಸ್ಬೋದು. ತುಂಬ ಚೆನ್ನಾಗಿ ಅದರಲ್ಲಿ ಮಾಂಸದ ಬೆಳವಣಿಗೆ ಅಥವಾ ಕುರಿಗಳಲ್ಲಿ ನಮಗೆ ಹೆಚ್ಚಾಗಿ ಬೆಳವಣಿಗೆ ಬೇಗ ಕಾಣೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ರೀತಿ ಹೇಳ್ತಾ ಮರಗೆಣಸಿನ ವಿವಿಧ ಉಪಯೋಗಗಳನ್ನ ಪಡ್ಕೋಬೇಕು ಅಂದರೆ ನೀವು ಒಂದು ನಾಲ್ಕೈದು ಕಡ್ಡಿ ತಗೊಂಡು ಆದಷ್ಟು ಮನೆ ಸುತ್ತ ಅಥವಾ ನಿಮ್ಮ ತೋಟದ ಸುತ್ತ ಬಾರ್ಡ್ರ್ಗಳಲ್ಲಾದರೂ ಹಾಕ್ಕೊಳ್ಳಿ, ಅಡ್ಡ ಬದುಗಳಲ್ಲಾದರೂ ಹಾಕ್ಕೊಳ್ಳಿ, ಯಾವುದೋ ಒಂದು ಸಾಲನ್ನ ಮಾಡಿ ಹಾಕ್ಕೊಳ್ಳಿ, ಅದರ ಉಪಯೋಗ ಪಡ್ಕೊಳ್ಳಿ ಅಂತ ಹೇಳ್ತಾ ನಮಸ್ಕಾರ, ಒಳ್ಳೆಯದಾಗಲಿ.